ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಕರ್ನಾಟಕ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ಬೆಂಗಳೂರು ಸಂಘಟನೆಯ ಚುನಾವಣೆ ಈ ಬಾರಿಯೂ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು, ಸದಸ್ಯರೆಲ್ಲರೂ ಕೂಡಿ ಮತ್ತೊಮ್ಮೆ ರಾಜ್ಯ ಸಂಚಾಲಕ ಆಡಳಿತ ಮಂಡಳಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಒಗ್ಗಟ್ಟನ್ನು ಪ್ರದರ್ಶಿಸಿದ್ದಾರೆ. ಅವಿರೋಧವಾಗಿ ರಾಜ್ಯಾಧ್ಯಕ್ಷರಾಗಿ ಎಂ ಟಿಪ್ಪು ವರ್ಧನ್ ಆಯ್ಕೆಯಾದರೆ, ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಡಿ ಕೆ ಮಹೇಂದ್ರ ಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರಭಾರ ವೈ ಲಕ್ಷ್ಮೀ ಪ್ರಸಾದ್, ರಾಜ್ಯ ಉಪಾಧ್ಯಕ್ಷರಾಗಿ ಕೆ ವಿ ಅನಿಲ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆರ್ ಅಶ್ವಥ್ ಅವಿರೋಧವಾಗಿ ಆಯ್ಕೆಯಾದರು. ರಾಜ್ಯ ಸಂಚಲನ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ಪ್ರಜಾರಾಜ್ಯ ಕನ್ನಡ ವಾಹಿನಿ ಪ್ರಧಾನ ಸಂಪಾದಕರು ಹಾಗೂ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ರಾಮಗೌಡ್ ಪಾಟೀಲ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ರಾಜ್ಯಾಧ್ಯಕ್ಷ ಎಂ ಟಿಪ್ಪು ವರ್ಧನ್ ಎಲ್ಲರಿಗೂ ಶುಭಾಶಯಗಳನ್ನು ಹೇಳಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಟಿಪ್ಪು ವರ್ಧನ್ ಮಾತಾಡ್ತಿದ್ದೀನಿ. ನನ್ನ ಪರಿಚಯ ಕೆಲವ್ರಿಗೆ ಇರಲಿಕ್ಕಿಲ್ಲ. ಚಲನಚಿತ್ರ ನಿರ್ದೇಶಕ ಹಾಗೂ ಚಲನಚಿತ್ರ ನಿರ್ಮಾಪಕ ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯ, ಚಲನಚಿತ್ರ ನಿರ್ದೇಶಕರ ಸಂಘದ ಮಾಜಿ ಖಜಾಂಚಿ ಹಾಗೂ ಪ್ರಾಮಾಣಿಕವಾಗಿ ಒಂದಿಷ್ಟು ದಿವಸಗಳ ಕಾಲ ಪತ್ರಕರ್ತನಾಗಿ ಟಿಪ್ಪು ವರ್ಧನ್ ಮತ್ತು ಸುನೋ ಮೀಡಿಯಾ ಚಾನಲ್ಗಳಿಗೆ ಅಧಿಕೃತವಾಗಿ ನಾನು ವರದಿಗಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮಾನ್ಯರೇ, ನಾನು ಎಲ್ಲ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮುಂದೆ ಇವತ್ತು ವಿಡಿಯೋ ಮೂಲಕ ಬಂದಿದ್ದೀನಿ. ಏನು ಮನವಿ ಅಂದರೆ, ನೀವು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘವನ್ನು ಕಟ್ಟಿ ಅನೇಕ ಮಹನೀಯರುಗಳು ಇದರಲ್ಲಿ ತಮ್ಮದೇ ಆದಂಥ ಸೇವೆ ಸಲ್ಲಿಸಿ ಇಂದಿಗೆ ಮೂವತ್ತೊಂದು ವರ್ಷಗಳನ್ನು ಈ ಸಂಘ ಪೂರೈಸ್ತಾ ಇದೆ. ನಾನು ಈ ಸಂಘದಲ್ಲಿ ಖಜಾಂಚಿಯಾಗಿ, ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಹಲವಾರು ಒಳ್ಳೊಳ್ಳೆಯ ಹಿರಿಯ ಪತ್ರಕರ್ತರ ಜೊತೆ ನಾನು ಈ ಸಂಘದಲ್ಲಿ ಕೆಲಸ ಮಾಡಿದ್ದೀನಿ. ತದನಂತರ ರಾಜ್ಯಾಧ್ಯಕ್ಷನಾಗಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ತದನಂತರ ಒಂದು ಚುನಾವಣೆಗಳು ನಡೀತು. ಆಗ ನಾನು ಸ್ವಲ್ಪ ನಿಷ್ಕ್ರಿಯನಾಗಿದ್ದೆ. ಅದಾದ ನಂತರ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಹೀಗೆ ಕರೋನಾ ಸಂದರ್ಭದಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾನೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಕೂಡ ಅವಿರೋಧ ಆಯ್ಕೆಯಾಗಿ ಮುಂದುವರೆದಿದ್ದೆ. ನನ್ನ ಈ ಒಂದು ಸೇವೆ ಬಹುಶಃ ಎಲ್ಲ ನನ್ನ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಹಿತೈಷಿ ಮಿತ್ರರಿಗೆ, ಸದಸ್ಯ ಮಿತ್ರರಿಗೆ ಹಿಡಿಸಿತೋ ಏನೋ, ಈ ಬಾರಿಯೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಥವಾ ಇಪ್ಪತ್ತೇಳರವರೆಗೆ ಮುಂದುವರಿಯುವಂಥ ಸಾಧ್ಯತೆ ಇರುವ ಸಾಲಿನ ಒಂದು ಅವಧಿಯಲ್ಲಿ ಮಾನ್ಯ ಟಿಪ್ಪು ವರ್ಧನ್ರವರೇ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕಂತೇಳಿ ಅನೇಕ ವಾಟ್ಸಾಪ್ ಗ್ರೂಪ್ಗಳಲ್ಲಿ, ತಾಲೂಕಾ ಗ್ರೂಪ್ಗಳಲ್ಲಿ ಗಮನಿಸ್ತಾ ಬಂದಿದ್ದೇನೆ. ಕಾನೂನಿನ ಚೌಕಟ್ಟಿನಲ್ಲಿ ಇದು ತಪ್ಪಾದರೂ ಕೂಡ ಅವಿರೋಧ ಆಯ್ಕೆ ಅನ್ನುವಂಥದ್ದು ನಿಮಗೆಲ್ಲ ಬಿಟ್ಟಂಥ ವಿಷಯ. ಹಾಗಾಗಿ ನಿಮ್ಮೆಲ್ಲರ ಕೋರಿಕೆಗೆ ನಾನು ನಿರಾಶೆ ಮಾಡಲಾಗದೆ ಮತ್ತೊಂದು ಸಾರಿ ಅವಿರೋಧವಾಗಿ ಮುಂದುವರಿಬೇಕು ಬೇಡವೋ ಅನ್ನುವಂಥ ವಿಷಯಗಳನ್ನು ಎಲ್ಲ ಸದಸ್ಯರುಗಳ ಜೊತೆಯಲ್ಲಿ, ಎಲ್ಲ ತಾಲೂಕು ಜಿಲ್ಲಾ ಗ್ರೂಪ್ಗಳ ಸದಸ್ಯರುಗಳ ಜೊತೆಯಲ್ಲಿ ನೇರವಾಗಿ ವಿಡಿಯೋ ಮೂಲಕವಾಗಲಿ, ವಾಟ್ಸಪ್ ಗ್ರೂಪ್ನ ಮೂಲಕವಾಗಿ, ಬರವಣಿಗೆ ಮೂಲಕವಾಗಲಿ ಅಥವಾ ನಿಮ್ಮ ಧ್ವನಿಯ ಒಂದು ಸಲಹೆಗಳ ಮೂಲಕವಾಗಲಿ ನಾನು ಸ್ವೀಕರಿಸಿ ತದನಂತರ ನನ್ನ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೆ. ಈಗಲೂ ಕೂಡ ಆ ನಿರ್ಧಾರವನ್ನೇ ತೀರ್ಮಾನ ಮಾಡಿ ನಾಳೆ ಅಂದರೆ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹಿಡಿದು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಿಮ್ಮ ಜೊತೆಯಲ್ಲಿ ವಾಟ್ಸಪ್ ಗ್ರೂಪ್ನಲ್ಲಿ ಬರವಣಿಗೆ ಮೂಲಕ, ಧ್ವನಿಯ ಮೂಲಕ ನಾನು ನಿಮಗೆ ಸಂಪರ್ಕದಲ್ಲಿ ಸಿಗ್ತೇನೆ. ಜನರಲ್ ಬಾಡಿ ಮೀಟಿಂಗ್ ಮಾಡ್ಬೋದಾಗಿತ್ತು ನೇರ ಕರೆಯನ್ನು. ಸೊ ತಾವೆಲ್ಲರೂ ತಾಲೂಕು ಗ್ರೂಪ್ನವರು ಮತ್ತು ಸಾಮಾನ್ಯ ಸದಸ್ಯರು ಕೂಡ ನನಗೆ ಫೋನ್ ಮಾಡಿ ಚುನಾವಣೆ ಬೇಡ, ತಾವು ದಯವಿಟ್ಟು ಮಾತಾಡಿ ಅಂಥೇಳಿ ತಿಳಿಸಿದ್ದರಿಂದ ನಾನು ಹದಿನೆಂಟನೇ ತಾರೀಕು ನಿಮ್ಮ ಜೊತೆ ನೇರವಾಗಿಯೇ ಮಾತಾಡಬೇಕು ಅಂತ ಒಂದು ಆಸಕ್ತಿಯಿಂದ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ನಾಳೆ ಯಾರೂ ತಪ್ಪಿಸ್ಕೊಳ್ಳದೆ ವಾಟ್ಸಪ್ ಗ್ರೂಪ್ನಲ್ಲಿ, ಕ ಪಕ್ಷ ಸಂಘ ಸ್ಟೇಟ್ ಗ್ರೂಪ್ನಲ್ಲಿ ಆಗಲಿ, ಕ ಪಕ್ಷ ಸಂಘದ ಗ್ರೂಪ್ನಲ್ಲಿ ಆಗಲಿ, ನಗರ ಗ್ರೂಪ್ನಲ್ಲಾಗಲಿ, ಯಾವುದೇ ಗ್ರೂಪ್ನಲ್ಲಾಗಲಿ ದಯವಿಟ್ಟು ನಿಮ್ಮ ಅನಿಸಿಕೆ ಸಲಹೆಗಳನ್ನು ಮುಕ್ತ ಮನಸ್ಸಿನಿಂದ ಚುನಾವಣೆ ಮಾಡಬೇಕಾದ್ರೆ ಮಾಡೇ ಬಿಡೋಣ, ಅದೇನು ತಪ್ಪೇನಿಲ್ಲ. ಚುನಾವಣೆ ಮಾಡೋದು ಅತ್ಯುತ್ತಮವಾದಂತಹ ಕ್ರಮ ಮತ್ತು ಪ್ರತಿಯೊಬ್ಬರಿಗೂ ಅವಕಾಶವಾಗುವಂಥ ಕ್ರಮ. ಚುನಾವಣೆ ಮಾಡೋಣ. ಆದರೆ ತಾವೆಲ್ಲರೂ ಈಗಾಗಲೇ ಚುನಾವಣೆ ಬೇಡ ಅನ್ನುವಂಥ ಒಂದು ನಿರ್ಧಾರ ಕೈಗೊಂಡಿರೋದ್ರಿಂದ ಅದನ್ನೆಲ್ಲ ನಾನು ಗಮನಿಸಿ ನಾಳೆ ನಿಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡೋಕ್ಕೆ ವಿಡಿಯೋ ಮೂಲಕ ಬರ್ತಾ ಇದ್ದೇನೆ. ದಯವಿಟ್ಟು ತಮ್ಮ ಅನಿಸಿಕೆಗಳ ಅಭಿಪ್ರಾಯಗಳನ್ನು ತಾವೆಲ್ಲೇ ಇರಿ, ಹೇಗೆ ಇರಿ, ಆ ಒಂದು ಸಂದರ್ಭದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಮುಕ್ತ ಚರ್ಚೆ ಮಾಡೋದಕ್ಕೆ ತಾವು ಕೂಡ ವಿಡಿಯೋ ಕಾಲ್ಗಳನ್ನು ಮಾಡ್ಬೋದು, ಮೆಸೇಜ್ಗಳನ್ನು ಹಾಕ್ಬೋದು, ಕಪಕ್ಷ ಗ್ರೂಪ್ನಲ್ಲಿ ಧ್ವನಿ ಎತ್ಬೋದು ಮತ್ತು ತಪ್ಪುಗಳನ್ನು ತಿದ್ದಿ ಹೇಳ್ಬೋದು. ಅಂಥ ಎಲ್ಲ ಮುಕ್ತ ಮನಸ್ಸಿನ ಒಂದು ನಿವೇದನೆಯನ್ನು ನಾನು ನಿಮ್ಮ ಹತ್ರ ಇಡ್ತಾ ಇದ್ದೀನಿ. ಇವತ್ತು ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿವೆ, ಅವುಗಳನ್ನು ಗಮನಿಸಬೇಕಾದ್ದು ನಮ್ಮ ಪತ್ರಕರ್ತರ ಆದ್ಯ ಕರ್ತವ್ಯ. ಕೇವಲ ಇವತ್ತು ಅಕ್ರಡೇಷನ್ ಹೊಂದಿರತಕ್ಕಂಥ ಪತ್ರಕರ್ತರೇ ಪತ್ರಕರ್ತರ, ಉಳಿದವರೆಲ್ಲ ಪತ್ರಕರ್ತರ ಅಲ್ವಾ ಅಂತಕ್ಕಂಥ ಜ್ವಲಂತ ಸಮಸ್ಯೆಯನ್ನು ತಾವೆಲ್ಲ ಹಲವಾರು ಗ್ರೂಪ್ಗಳಲ್ಲಿ ಧ್ವನಿ ಎತ್ತಿದ್ದೀರಿ. ಅದು ನಾನು ಕೂಡ ಸಮರ್ಥನೆ ಮಾಡಿಕೊಳ್ಳದೇನೆ ತಮ್ಮೊಡನೆ ಮುಕ್ತ ಚರ್ಚೆ ಮಾಡಿ ತದನಂತರ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ನೇರ ಭೇಟಿಯಾಗಿ ಆ ಎಲ್ಲ ಸಮಸ್ಯೆಗಳನ್ನು ನಮ್ಮ ಪತ್ರಕರ್ತರ ಸಂಘದ ರಾಜ್ಯ ಸಂಘದ ಲೆಟರ್ಹೆಡ್ನಲ್ಲಿ ಬರ್ಕೊಂಡು ಹೋಗಿ ಮಾನ್ಯ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡುವಂಥ ಒಂದು ಮಹದಾಶೆಯನ್ನು ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಮತ್ತು ಮುಕ್ತ ಚರ್ಚೆ ಮಾಡಬೇಕು, ಚುನಾವಣೆ ಬೇಕಾದರೆ ಚುನಾವಣೆಯೇ ಮಾಡಬೇಕು ಅನ್ನೋವಂಥ ನಿವೇದನವನ್ನು ತಮಗೆ ಸಮರ್ಪಿಸಿ ಅನೇಕ ವಿಷಯಗಳು ಸಣ್ಣ ಮತ್ತು ಮಧ್ಯಮ ಮತ್ತು ಹಿರಿಯ ಪತ್ರಕರ್ತರು ಮತ್ತು ಕಿರಿಯ ಪತ್ರಕರ್ತರು ಮತ್ತು ಅನೇಕ ಜನ ಚಾನಲ್ಗಳಲ್ಲಿ ಪತ್ರಿಕೆಗಳಲ್ಲಿ ದುಡಿತಕ್ಕಂಥ ಪತ್ರಿಕಾ ಛಾಯಾಗ್ರಾಹಕರು, ಕಾರ್ಮಿಕರು ಮತ್ತು ಪತ್ರಿಕಾ ವರದಿಗಾರರು, ಮುಖ್ಯ ವರದಿಗಾರರು, ಜಿಲ್ಲಾ ವರದಿಗಾರರು ಇವರೆಲ್ಲರನ್ನು ಗಮನದಲ್ಲಿಟ್ಟುಕೊಂಡು ನಾವು ಎಲ್ರಿಗೂ ನ್ಯಾಯ ಕೊಡಿಸೋದಕ್ಕೋಸ್ಕರ ಒಂದು ಸಮಗ್ರ ಚಿಂತನೆಯನ್ನು ಆ ಒಂದು ಪತ್ರದಲ್ಲಿ ಮಾಡಿ ತದನಂತರ ಒಂದು ನಿಯೋಗವನ್ನು ಏರ್ಪಾಟು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳದನ್ನು ಒದಗಿಸುವಂತಹ, ಅದನ್ನು ನೀಡಿ ಅವ್ರ ಜೊತೆನೆ ಚರ್ಚೆ ಮಾಡುವಂತಹ, ಅವರ ಸಲಹೆಗಳನ್ನು ಪಡೆದುಕೊಳ್ಳುವಂಥ, ಸರ್ಕಾರದ ಕಾನೂನಿನ ಚೌಕಟ್ಟಿನ ನಿಯಮದಲ್ಲಿ ಏನು ಪತ್ರಕರ್ತರಿಗೆ ಸೌಲಭ್ಯ ದೊರಕಬೇಕು, ಅವರು ಸಣ್ಣ ಪತ್ರಿಕೆಯವರಾಗಲಿ ದೊಡ್ಡ ಪತ್ರಿಕೆಯವರಾಗಲಿ ಅಥವಾ ಪತ್ರಿಕಾ ಕಾರ್ಮಿಕರಾಗಿರಲಿ, ಅವರಿಗೆಲ್ಲ ಸಮಗ್ರ ನ್ಯಾಯ ಸಿಗಬೇಕು ಅನ್ನೋದೇ ನನ್ನ ಈ ಮೂವತ್ತು ವರ್ಷಗಳ ಹೋರಾಟ. ಇದಕ್ಕೆ ನಿಮ್ಮ ಬೆಂಬಲ ಅಗತ್ಯ. ದಯವಿಟ್ಟು ನಾಳೆ ಶುಕ್ರವಾರ, ಸಾರಿ ನಾಳೆ ಹದಿನೆಂಟನೇ ತಾರೀಕು, ಅದೇ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲದವರೆಗೆ ತಾವೆಲ್ಲರೂ ವಾಟ್ಸಪ್ ಗ್ರೂಪ್ಗಳಲ್ಲಿ ವಿಡಿಯೋ ಮೂಲಕವಾಗಲಿ ನಿಮ್ಮ ಅಮೂಲ್ಯ ಸಲಹೆಗಳನ್ನು ನೀಡಬೇಕಾಗಿ ನನ್ನಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗ್ತೆ, ಒಳ್ಳೆಯದೇ ಆಗಬೇಕು, ಒಳ್ಳೆಯದಾಗಲಿ, ಒಳ್ಳೆಯದನ್ನೇ ಯೋಚನೆ ಮಾಡಿ. ನಮಸ್ಕಾರ.